ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಆತ್ಮೀಯ ಗೆಳೆಯರೇ, ಕೆ ಜಿ ಐ ಡಿಗಾಗಿ ನಾವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವಾಗ ಮೊದಲಿಗೆ ಕೆ ಜಿ ಐ ಡಿಯ ಪೇಮೆಂಟನ್ನು ಮಾಡಿದ ನಂತರ ನಮಗೆ ಫಾರ್ಮ್ ಪ್ರಿಂಟ್ ಬರುತ್ತೆ, ಒಂದು application ಫಾರ್ಮ್ ಬರುತ್ತೆ, ಆನಂತರ ಇನ್ನೊಂದು medical form ಪ್ರಿಂಟ್ ಬರುತ್ತೆ. ಆ ಎರಡೂ ಫಾರ್ಮ್ಗಳನ್ನು ನಿಗದಿತ ನಮೂನೆಗಳಲ್ಲಿ ನಾವು ಸಹಿ ಮಾಡಿಸಿಕೊಂಡು ಮೆಡಿಕಲ್ ಮೇಲೆ ವೈದ್ಯಾಧಿಕಾರಿಯವರ ಸಹಿ ಮಾಡಿಸ್ಕೊಳ್ತೀವಿ. ಆನಂತರ ಡಿ ಡಿ ಒ ಅವರಿಂದ ರಜೆ ಮೂರು ಕಳೆದ ಮೂರು ವರ್ಷಗಳಲ್ಲಿ ದೀರ್ಘ ರಜೆ ಪಡೆದ ಕುರಿತಂಥ ಮಾಹಿತಿಗೆ ಸಂಬಂಧಪಟ್ಟಂತೆ ಅವರಿಂದ ಸಹಿ ಪಡೆದು ಇಟ್ಕೊಳ್ತೀವಿ. ಅದಾದ ನಂತರ ಎರಡೂ ಫಾರ್ಮ್ಗಳನ್ನು ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಯಾವ ರೀತಿ ನಾವು ಸುಲಭವಾಗಿ ನಮ್ಮ ಮೊಬೈಲ್ನಲ್ಲಿಯೇ ಅವುಗಳನ್ನು ಅಪ್ಲೋಡ್ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ಮೇಲೆ ತಾವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದರೆ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಚಾನಲನ್ನು ತಮ್ಮ ಫ್ರೆಂಡ್ಸ್ಗಳಿಗೂ ಸಹ ರೆಫರ್ ಮಾಡಿ. ಈಗ ನಾವು ಮೊದಲಿಗೆ K G I D login ಅಂತ ನಮ್ಮ ಒಂದು ಬ್ರೌಸರ್ನಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ. K G I D login ಅಂತ ಸರ್ಚ್ ಮಾಡಿದಾಗ ಈ ರೀತಿ ನೋಡಿ, ಕರ್ನಾಟಕದ ಸರ್ಕಾರದ ಅಧಿಕೃತವಾದಂಥ ಒಂದು ವೆಬ್ಸೈಟ್ ಪೇಜ್ ಇರುತ್ತೆ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಈಗ ಮೊದಲಿಗೆ ನೋಡಿ ಇಲ್ಲಿ K G I D login ಅಂತ ಇದೆ. ಕೆ ಜಿ ಐ ಡಿ ಸಂಖ್ಯೆಯನ್ನು ಎಂಟ್ರಿ ಮಾಡ್ತೀವಿ. ಅದಾದ ನಂತರ ಮೊಬೈಲ್ ಸಂಖ್ಯೆ ತಾನಾಗಿಯೇ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆನಂತರ ಅಥೆಂಟಿಕೇಟ್ ಅಂತ ಬರುತ್ತೆ. ಅಥೆಂಟಿಕೇಟ್ ಮಾಡಿದ ನಂತರ ಮೊಬೈಲ್ಗೆ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಮೊಬೈಲ್ಗೆ ಬಂದಂತಹ ಒ ಟಿ ಪಿಯನ್ನು ಎಂಟ್ರಿ ಮಾಡಿದ ನಂತರ ಕ್ಯಾಪ್ಚಾ ಕೋಡನ್ನು ಸಹ ಎಂಟ್ರಿ ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡ್ತೀವಿ. ಆಗ ನಮ್ಮ ವೈಯಕ್ತಿಕ ಲಾಗಿನ್ನ ಪೇಜಲ್ಲಿ ಓಪನ್ ಆಗುತ್ತೆ. ಇಲ್ಲಿ ತಾವು ಗಮನಿಸ್ಬೋದು, ನಮ್ಮ ವೈಯಕ್ತಿಕ ಲಾಗಿನ್ನ ಪೇಜಲ್ಲಿ ಓಪನ್ ಆಗಿದೆ. ಬಲಬದಿಗೆ ನಮ್ಮ ಹೆಸರಿರುತ್ತೆ, ಇಲ್ಲಿ ಎಡಬದಿಗೆ ಮೂರು ಲೈನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ಗಳು ಬರ್ತವೆ. ಯಾವ ರೀತಿ ನಾವು ಮೊದಲಿಗೆ ಅಪ್ಲೈ ಮಾಡಬೇಕಾದ್ರೆ ಯಾವ ರೀತಿ ಮಾಡಿರ್ತೀವಿ ಅದೇ ರೀತಿಯೇ ಅಪ್ಲೋಡ್ ಮಾಡಬೇಕಾದ್ರೂ ಮಾಡಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಲೈಫ್ ಇನ್ಶೂರೆನ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಅದಾದ ನಂತರ ಫಸ್ಟ್ ಆಪ್ಷನ್ ಇದೆ ನೋಡಿ, apply for K G I D policy ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಆಗ ಮತ್ತೆ ಇಲ್ಲಿ ಇನ್ಸ್ಟ್ರಕ್ಷನ್ಸ್ಗಳು ಡಿಸ್ಪ್ಲೇ ಆಗ್ತವೆ. ಕೊನೆಗೆ ಕೆಳಗಡೆ ಇಲ್ಲಿ I have read the instruction ಅಂತಕ್ಕಂಥ ಕಾಲಮ್ಗೆ ಟಿಕ್ ಮಾರ್ಕ್ ಹಾಕಿ ಪ್ರೊಸೀಡ್ ಟು application ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಪ್ರೊಸೀಡ್ ಟು application ಅಂತ ಕ್ಲಿಕ್ ಮಾಡಿದಾಗ ನೇರವಾಗಿ ಮತ್ತೆ ನಮಗಿಲ್ಲಿ ನಾವು ಏನು ಪೇಮೆಂಟ್ ಮಾಡಬೇಕಾದ್ರೆ ಪೇಜ್ ಬಂದಿರುತ್ತೆ, ಆ ಪೇಜನೇ ಇಲ್ಲಿ ಇರುತ್ತೆ. ಅವಾಗ ಕೆಳಗಡೆ ಇಲ್ಲಿ ನೋಡಿ ಫಿನಿಶ್ ಅಂತ ಇದೆ, ಫಿನಿಶ್ ಮೇಲೆ ಕ್ಲಿಕ್ ಮಾಡೋಣ. ಆಮೇಲೆ are you want to finish the payment ಅಂತ ಇರುತ್ತೆ, ಓಕೆ ಅಂತ ಕ್ಲಿಕ್ ಮಾಡೋಣ. ಇದು ಮೊಬೈಲ್ನಲ್ಲಿ ಮತ್ತೆ application ಫಾರ್ಮು ಆನಂತರ medical form ಈ ರೀತಿ ಕೊಟ್ಟಾಗ ಮತ್ತೆ ಅಲ್ಲಿ ಡೌನ್ಲೋಡ್ ಆಗ್ತವೆ. ನಾನು ಇಲ್ಲಿ ಬ್ಯಾಕ್ ತೊಗೊಂಡಿದ್ದೀನಿ. ಈಗ ಇಲ್ಲಿ ನೋಡಿ, ಈಗ ಅಪ್ಲೋಡ್ ಮಾಡ್ತಕ್ಕಂತಹ ಪೇಜ್ ಓಪನ್ ಆಗಿದೆ. ಪರ್ಸ್ನಲ್ ಫಾರ್ಮ್ ಮತ್ತು medical form ಎರಡನ್ನೂ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡೋ ಮುಂಚೆ ತಮಗೆ ಇಲ್ಲಿ ಒಂದು ಸೂಚನೆ ಇದೆ ನೋಡಿ ಸ್ನೇಹಿತರೆ.
ಅಪ್ಲೋಡ್ ಮಾಡುವಾಗ ಅವ್ರು ಏನು ಹೇಳ್ತಾರೆ ಅಂತಂದರೆ, ಯಾವ ರೀತಿ ಒಂದು ಫೈಲ್ಗೆ ಹೆಸರನ್ನು ಕೊಡಬೇಕಂತಂದರೆ ನಮಗೇನು ರೆಫರೆನ್ಸ್ ನಂಬರ್ ಜನ್ರೇಟ್ ಆಗಿರುತ್ತೆ ಆ ಪ್ರಪೋಸಲ್ ನಂಬರನ್ನು ಟೈಪ್ ಮಾಡಿ ಅದ್ರ ಮುಂದೆ ಪ್ರಪೋಸಲ್ ಅಂತ ಟೈಪ್ ಮಾಡಬೇಕು. ಇದು ಅಪ್ಲಿಕೇಶನ್ಗೆ. ಅದೇ ರೀತಿ ಮೆಡಿಕಲ್ಗೆ ಸಹ ನಮ್ಮ ಒಂದು ಪ್ರಪೋಸಲ್ ನಂಬರನ್ನು ಟೈಪ್ ಮಾಡಿ ಅದ್ರ ಮುಂದೆ ಎಮ್ ಇ ಆರ್ ಅಂತ ಟೈಪ್ ಮಾಡಬೇಕಾಗತ್ತೆ. ಇದೇ ರೀತಿ ನಾವು ಅವುಗಳಿಗೆ ಹೆಸರನ್ನು ಕೊಟ್ಟು ಸೇವ್ ಮಾಡಿಟ್ಕೊಳ್ಬೇಕಾಗತ್ತೆ. ಅದಾದ ನಂತರ ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮ್ಮ ಮೊಬೈಲ್ನ ಮೀಡಿಯಾ ಪಿಕರ್ ಅಂತ ಇದೆ ನೋಡಿ ಇಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂತಹ ಫೈಲ್ಸ್ಗಳು ಓಪನ್ ಆಗ್ತವೆ. ನಾವು ಮೊದಲಿಗೆ ಏನು ಮಾಡಬೇಕಾಗತ್ತೆ, ಹೆಸರನ್ನು ಕೊಟ್ಟು ಸೇವ್ ಮಾಡಿರಬೇಕಾಗಿರುತ್ತೆ. ನಿಖರವಾದಂಥ ಫೈಲನ್ನು ಇಲ್ಲಿ ನಾವು ಚೂಸ್ ಮಾಡಬೇಕಾಗತ್ತೆ. ಅದೇ ರೀತಿ ಈಗ medical form ಇದೆ, ಅದಕ್ಕೂ ಸಹ ಚೂಸ್ ಮಾಡಬೇಕು. ಅದಾದ ನಂತರ ನೋಡಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಇ ಸೈನ್ ಅಂತ ಇದೆ. ಈ ಸಬ್ಮಿಟ್ ಇ ಸೈನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಈ ಸಬ್ಮಿಟ್ ಇ ಸೈನ್ ಮೇಲೆ ಕ್ಲಿಕ್ ಮಾಡಿದಾಗ are you sure want to upload the document and e sign ಅಂತ ಕೇಳುತ್ತೆ. ಓಕೆ ಅಂತ ಕ್ಲಿಕ್ ಮಾಡೋಣ. ಇಲ್ಲಿ ಸ್ವಲ್ಪ ಟೈಮ್ ಟೈಮ್ ತೆಗೆದುಕೊಳ್ಳುತ್ತೆ, ಯಾಕಂತಂದರೆ ಈ ಎರಡು ಅಪ್ಲೋಡ್ ಮಾಡಿದಂತಹ application form ಮತ್ತು medical ಫಾರ್ಮ್ಗಳು ಅಲ್ಲಿ ವೆಬ್ಸೈಟ್ನಲ್ಲಿ ಸೇವ್ ಆಗಬೇಕಾಗತ್ತೆ. ಸ್ವಲ್ಪ ವೇಟ್ ಮಾಡಬೇಕು. ಅದಾದ ನಂತರ ನೋಡಿ ಇಲ್ಲಿ ಇ ಸೈನ್ ಮಾಡಲಿಕ್ಕೆ ಅಂತಂದರೆ ನಮ್ಮ ಒಂದು Aadhaar card O T P ಮುಖಾಂತರ ನಾವು ಇದಕ್ಕೆ ಅಪ್ರೂವಲ್ ಕೊಡಬೇಕಾಗತ್ತೆ. ಅದಕ್ಕಾಗಿ ತಾವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ನಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಆದ ನಂತರ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಮಗೆ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕಾಗತ್ತೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಟಿಕ್ ಮಾರ್ಕ್ ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇದೆ, ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿ this is not secure ಅಂತ ಬರುತ್ತೆ. ಅದರಲ್ಲಿ ಕೆಳಗಡೆ ಸೆಂಡ್ ಎನಿವೇ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಇಲ್ಲಿ ನೋಡಿ ನಿಮ್ಮ ಇ ಸೈನ್ is verified ಅಂತ ಡಿಸ್ಪ್ಲೇ ಆಗುತ್ತೆ. ಅದಾದ ನಂತರ ಇಲ್ಲಿ ಒಂದು ನೋಟ್ ಕೊಟ್ಟಿದ್ದಾರೆ ನೋಡಿ, ನಾವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ನಂತರ ಡಿ ಡಿ ಅವರಿಗೆ ಇದು ಫಾರ್ವರ್ಡ್ ಆಗುತ್ತೆ. ಅವರು ಅಪ್ರೂವ್ ಮಾಡಿದ ನಂತರ ಕೆ ಜಿ ಡಿ ಆಫೀಸ್ಗೆ ಹೋಗುತ್ತೆ. ಹಾಗಾಗಿ ನಾವು ಏಳು ದಿನದಲ್ಲಿ ಕೆ ಜಿ ಡಿ ಆಫೀಸ್ಗೆ ಡಿ ಡಿ ಒ ಅವರು ಅಪ್ರೂವ್ ಆದ ನಂತರ ಕೆ ಜಿ ಡಿ ಆಫೀಸ್ಗೆ ಹಾರ್ಡ್ ಕಾಪಿಗಳನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಕೆಳಗೆ I agree ಅಂತ ಇದೆ, ಅಲ್ಲಿ ಟಿಕ್ ಮಾರ್ಕ್ ಹಾಕಿ ಕೆಳಗೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ are you sure want to submit the application ಅಂತ ಇರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಈಗ ನಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆದ ನಂತರ ಈ ರೀತಿ ಇಲ್ಲಿ ಡ್ಯಾಶ್ಬೋರ್ಡ್ ಡಿಸ್ಪ್ಲೇ ಆಗುತ್ತೆ.
ಇಲ್ಲಿ ಏನಿರುತ್ತೆ ಅಂತಂದರೆ ಸಬ್ಮಿಟೆಡ್ ಬೈ the applicant ಅಂತ ಇರುತ್ತೆ. ಈಗ ನಾವು ಒಂದು ಅಪ್ಲೈ ಮಾಡ್ತಕ್ಕಂಥ ಪ್ರೊಸೆಸ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಏನೇನಾಗುತ್ತೆ ಅಂತಂದರೆ ಅದು ಡಿ ಡಿ ಓ ಲಾಗಿನ್ಗೆ ಫಾರ್ವರ್ಡ್ ಆಗಿರುತ್ತೆ. ಅಲ್ಲಿ ತಾವು ಅಪ್ರೂವ್ ಮಾಡಿಸ್ಕೊಂಡು ಅದಾದ ನಂತರ ಕೆ ಜಿ ಡಿ ಆಫೀಸ್ಗೆ ಈ ಒಂದು ದಾಖಲೆಗಳನ್ನು, medical form ಮತ್ತು ಅಪ್ಲಿಕೇಶನ್ ಫಾರ್ಮ್ನ ಹಾರ್ಡ್ ಕಾಪಿ ಪ್ರಿಂಟೌಟ್ಗಳನ್ನು ಅಲ್ಲಿ ನೀವು ಕೆ ಜಿ ಡಿ ಆಫೀಸ್ನಲ್ಲಿ ಸಲ್ಲಿಸಬೇಕಾಗತ್ತೆ. ಕೆ ಜಿ ಡಿ ಆಫೀಸ್ನ ಮುಖಾಂತರ ನಮ್ಮ ಒಂದು ಈ ಒಂದು ಪ್ರಪೋಸಲ್ಗೆ ಅವರು ಅಪ್ರೂವಲ್ ನೀಡಿ ಆನ್ಲೈನಲ್ಲಿನೇ ಬಾಂಡನ್ನು ಜನ್ರೇಟ್ ಮಾಡಿರ್ತಾರೆ. ಆನ್ಲೈನ್ ಮುಖಾಂತರನೇ ನಾವು ಮತ್ತೆ ಬಾಂಡನ್ನು ಪ್ರಿಂಟ್ ತೆಗೆದುಕೊಳ್ಬೇಕಾಗತ್ತೆ. ಬಾಂಡನ್ನು ಯಾವ ರೀತಿ ಪ್ರಿಂಟ್ ತೆಗೆದುಕೊಳ್ಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿರ್ತೇನೆ. ತಾವು ಅದರ ಸದುಪಯೋಗ ಪಡೆದುಕೊಳ್ಬೇಕು. ಈ ವಿಡಿಯೋ ತಮಗೆಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.